ಗುಜರಾತ್ನ ಅಹಮದಾಬಾದ್ನಲ್ಲಿ ಭೀಕರ ವಿಮಾನ ದುರಂತ ಸಂಭವಿಸಿದೆ. ಇನ್ನೂರ ನಲವತ್ತೆರಡಕ್ಕೂ ಹೆಚ್ಚು ಮಂದಿ ಪ್ರಯಾಣಿಸ್ತಾ ಇದ್ದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೂಡಲೇ ಕೆಲವೇ ಕೆಲವು ನಿಮಿಷಗಳಲ್ಲಿ ಪತನವಾಗಿದೆ. ವಿಮಾನ ನಿಲ್ದಾಣದಿಂದ ಕೆಲವೇ ಕೆಲವು ಕಿಲೋಮೀಟರ್ ದೂರದಲ್ಲಿರುವ ಹಾಸ್ಟೆಲ್ ಕಟ್ಟಡವೊಂದಕ್ಕೆ ಡಿಕ್ಕಿ ಹೊಡೆದ ಏರ್ ಇಂಡಿಯಾ ವಿಮಾನ ನೋಡ ನೋಡುತ್ತಿದ್ದಂತೆ ಸುಟ್ಟು ಭಸ್ಮವಾಗಿದೆ. ಅಂದಹಾಗೆ ಈ ವಿಮಾನ ಗುಜರಾತ್ನ ಅಹಮದಾಬಾದ್ನಿಂದ London ಗೆ ಟೇಕ್ ಆಫ್ ಆಗಿತ್ತು. ಹೀಗೆ ಟೇಕ್ ಆಫ್ ಆದ ಐದೇ ಐದು ನಿಮಿಷದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಳ್ಳುತ್ತೆ. ಪೈಲಟ್ ಕೂಡಲೇ ಕಂಟ್ರೋಲ್ ರೂಮ್ಗೆ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದೆ ಅನ್ನುವ ಸಂದೇಶವನ್ನ ರವಾನೆ ಮಾಡಿದ್ರು. ಎಮರ್ಜೆನ್ಸಿ ಬಟನ್ ಅನ್ನ ಕೂಡ ಒತ್ತಿಬಿಟ್ಟಿದ್ರು. ಕೊನೆ ಕ್ಷಣದಲ್ಲಿ ತನ್ನಿಂದಾದ ಪ್ರಯತ್ನವನ್ನ ಪೈಲಟ್ ಮಾಡಿದ್ರು. ಆದರೆ ಏನೇ ಮಾಡಿದ್ರೂ ದುರಂತವನ್ನ ತಪ್ಪಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಅಂದಹಾಗೆ ಈ ಏರ್ ಇಂಡಿಯಾ ವಿಮಾನ ಗುಜರಾತ್ನ ಅಹಮದಾಬಾದ್ನಿಂದ London ಗೆ ಪ್ರಯಾಣ ಬೆಳೆಸಿತ್ತು. ಮಧ್ಯಾಹ್ನ ಒಂದೂವರೆ ಹೊತ್ತಿಗೆ ವಿಮಾನ ರನ್ವೇಯಿಂದ ಟೇಕ್ ಆಫ್ ಆಗುತ್ತೆ. ಹೀಗೆ ಟೇಕ್ ಆಫ್ ಆದ ಕೂಡಲೇ ತಾಂತ್ರಿಕ ದೋಷ ಕಂಡು ಬಂದಿದೆ. ತಾಂತ್ರಿಕ ದೋಷ ಇದೆ ಅನ್ನುವ ಮಾಹಿತಿಯನ್ನ ಕಂಟ್ರೋಲ್ ರೂಮ್ಗೆ ರವಾನೆ ಮಾಡುವ ಸಂದರ್ಭದಲ್ಲೇ ವಿಮಾನ ತನ್ನ ಸಂಪರ್ಕವನ್ನ ಕಳೆದುಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ವಿಮಾನ ಆರ್ನೂರು ಮೀಟರ್ ಎತ್ತರದಲ್ಲಿತ್ತು ಅನ್ನುವ ಮಾಹಿತಿ ಕೂಡ ಇದೆ. ಸೆರೆಯಾಗಿರುವ ದೃಶ್ಯದಲ್ಲಿ ವಿಮಾನದಲ್ಲಿ ಆರಂಭದಲ್ಲೇ ಬೆಂಕಿ ಕಾಣಿಸಿಕೊಂಡಿತ್ತಾ ಅನ್ನುವ ಅನುಮಾನಗಳು ಕೂಡ ಕಂಡುಬಂದಿದೆ. ಈ ದುರಂತ ಸಂಭವಿಸಿರೋದು ಜನವಸತಿ ಪ್ರದೇಶದಲ್ಲಿ. ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡಿ ಜನ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕಿತ್ತು ಅಷ್ಟೇ. ಅಷ್ಟರಲ್ಲೇ ವಿಮಾನವೊಂದು ಹಾಸ್ಟೆಲ್ನ ಕಟ್ಟಡಕ್ಕೆ ಬಂದಪ್ಪಳಿಸಿದೆ. ಅಪ್ಪಳಿಸಿದ್ದೇ ತಡ ವಿಮಾನಕ್ಕೆ ಬೆಂಕಿ ಹೊತ್ಕೊಂಡಿದೆ. ಪ್ರಯಾಣಿಕರ ಚೀರಾಟ ಕೂಗಾಟ ಕೇಳಿ ಅಲ್ಲಿನ ಜನ ದುರಂತ ನಡೆದ ಸ್ಥಳಕ್ಕೆ ಓಡೋಡಿ ಬಂದಿದ್ರು. ಕೆಲವು ಪ್ರಯಾಣಿಕರನ್ನ ಸ್ಥಳೀಯರೇ ರಕ್ಷಣೆ ಮಾಡುವ ಪ್ರಯತ್ನವನ್ನ ಕೂಡ ಮಾಡಿದ್ರು. ಆಟೋ ರಿಕ್ಷಾದ ಮೂಲಕ ಆಸ್ಪತ್ರೆಗೆ ಸಾಗಿಸಿ ಪ್ರಾಣ ಉಳಿಸುವ ಪ್ರಯತ್ನ ಮಾಡಿದ್ರು. ಆದರೆ ಅಷ್ಟರಲ್ಲಾಗ್ಲೇ ಕೆಲವರು ಅರ್ಧ ಸುಟ್ಟು ಹೋಗಿದ್ರು. ಅಹಮದಾಬಾದ್ನ ಹಾರ್ಸ್ ಕ್ಯಾಂಪ್ ಬಳಿ ವಿಮಾನ ಪತನವಾಗಿತ್ತು ಅನ್ನುವ ಮಾಹಿತಿ ಇದೆ. ಈ ಪ್ರದೇಶ ಸಿವಿಲ್ ಆಸ್ಪತ್ರೆಯ ಪಕ್ಕದಲ್ಲೇ ಇದೆ. ಹೀಗಾಗಿ ಕೆಲವರ ಪ್ರಾಣವನ್ನ ಉಳಿಸುವಲ್ಲಿ ಸ್ಥಳೀಯರು ಹಾಗೂ ರಕ್ಷಣಾ ಪಡೆಗಳು ಯಶಸ್ವಿಯಾಗಿದ್ದಾರೆ. ಆದರೆ ದೊಡ್ಡ ಮಟ್ಟದ ಸಾವು ನೋವು ಸಂಭವಿಸುವ ಸಾಧ್ಯತೆ ಇದೆ. ಒಂದು ಮಾಹಿತಿ ಪ್ರಕಾರ ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿರುವ ಸಾಧ್ಯತೆ ಇದೆ. ದೃಶ್ಯಗಳನ್ನು ನೋಡಿದ್ರೆ ಬದುಕಿರುವ ಪ್ರಯಾಣಿಕರ ಸಂಖ್ಯೆ ತೀರಾ ಅಂದ್ರೆ ತೀರಾ ಕಡಿಮೆ. ವಿಮಾನ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿದೆ. ಜನ ತಮ್ಮನ್ನು ತಾವು ಬಚಾವ್ ಮಾಡಿಕೊಳ್ಳೋದಕ್ಕೆ ಸಮಯವೇ ಸಿಕ್ಕಿರಲಿಲ್ಲ. ಅಂದಹಾಗೆ ಈ ವಿಮಾನ ಅಲ್ಲೇ ಇದ್ದ ಮೆಡಿಕಲ್ ಕಾಲೇಜಿನ ಕಟ್ಟಡದ ಮೇಲೆ ಬಿದ್ದಿದೆ ಅನ್ನುವ ಮಾಹಿತಿಗಳು ಕೂಡ ಈಗ ಸಿಗ್ತಾ ಇದೆ. ಈ ಹಾಸ್ಟೆಲ್ ಕಟ್ಟಡ ನಿರ್ಮಾಣ ಹಂತದಲ್ಲಿತ್ತಂತೆ. ಇಲ್ಲಿ ಕೇವಲ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದ ಪ್ರಯಾಣಿಕರು ಮಾತ್ರವಲ್ಲ, ಆ ಪ್ರದೇಶದಲ್ಲಿದ್ದ ಕಾರ್ಮಿಕರು ಹಾಗೂ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆಯಾಗಿರುವ ಸಾಧ್ಯತೆ ಇದೆ. ಒಂದು ವಿಮಾನ ಇದ್ದಕ್ಕಿದ್ದ ಹಾಗೆ ಬಂದು ಅಪ್ಪಳಿಸುತ್ತೆ ಅಂದ್ರೆ ಪರಿಣಾಮ ಯಾವ ರೀತಿಯಾಗಿರಬಹುದು? ಅದರಲ್ಲೂ ವಿಮಾನದ ಹಿಂಭಾಗ ಕಟ್ಟಡವನ್ನೇ ಸೀಳಿಕೊಂಡು ನುಗ್ಗಿಬಿಟ್ಟಿದೆ.
ಇನ್ನು ಈ ವಿಮಾನದಲ್ಲಿ ನೂರ ಅರವತ್ತ ಒಂಬತ್ತು ಭಾರತೀಯ ಪ್ರಯಾಣಿಕರಿದ್ರು. London ಗೆ ಹೋಗ್ತಾ ಇದ್ದಿದ್ರಿಂದ ಐವತ್ತೆರಡು ಬ್ರಿಟಿಷ್ ಪ್ರಜೆಗಳು ಕೂಡ ಇದ್ರು. ಅಷ್ಟೇ ಅಲ್ಲ, ಪೋರ್ಚುಗಲ್ ಹಾಗೂ ಕೆನಡಾದ ಪ್ರಯಾಣಿಕರು ಕೂಡ ಇದ್ರು. ಹತ್ತು ಮಕ್ಕಳು ಕೂಡ ಈ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು ಅನ್ನುವ ಮಾಹಿತಿ ಇದೆ. ವಿಮಾನ ಅಪ್ಪಳಿಸಿದ ಮೆಘಾನಿ ನಗರ ಪ್ರದೇಶ ಇರೋದು ವಿಮಾನ ನಿಲ್ದಾಣದ ಕೆಲವೇ ಕೆಲವು ದೂರದಲ್ಲಿ. ವಿಮಾನ ಅಪ್ಪಳಿಸಿದ ಹಾಸ್ಟೆಲ್ ಕಟ್ಟಡದಲ್ಲಿ ಮೆಸ್ ಕಟ್ಟಡಕ್ಕೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಮಧ್ಯಾಹ್ನ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಮೆಸ್ನಲ್ಲಿ ಊಟ ಮಾಡ್ತಾ ಇದ್ದ ಸಾಧ್ಯತೆ ಹೆಚ್ಚಾಗಿದೆ. ವಿಮಾನ ಕಟ್ಟಡದ ಮೇಲೆ ಬಿದ್ದಿರೋದ್ರಿಂದ ಸಾವು ನೋವುಗಳು ಹೆಚ್ಚಾಗುವ ಸಾಧ್ಯತೆಗಳು ಇದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಂದಹಾಗೆ ವಿಮಾನ ಟೇಕ್ ಆಫ್ ಆಗ್ತಾ ಇದ್ದಂತೆ ಪೈಲಟ್ಗೆ ಏನೋ ಮಿಸ್ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ವಿಮಾನ ಟೇಕ್ ಆಫ್ ಆಗುವಾಗಲೂ ಕೂಡ ಸರಿಯಾಗಿ ಟೇಕ್ ಆಫ್ ಆಗಿರಲಿಲ್ಲ. ಹೀಗಾಗಿ ಪೈಲಟ್ ಆರಂಭದಲ್ಲೇ ಕಂಟ್ರೋಲ್ ತಪ್ಪಿದ್ರು. ಯಾವಾಗ ವಿಮಾನವನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಗೊತ್ತಾಗುತ್ತೋ ಆಗ್ಲೇ ಪೈಲಟ್ ಮೇ ಡೇ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಮೇ ಡೇ ಅಂದ್ರೆ ಕಟ್ಟ ಕಡೆಯ ಸಂದೇಶ ಅಂತ ಅರ್ಥ. ಈ ಮೇ ಡೇ ಸಂದೇಶವನ್ನ ಪೈಲಟ್ ಎ ಟಿ ಸಿಗೆ ರವಾನೆ ಮಾಡಿದ್ರು. ವಿಮಾನವನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಆದಾಗ ಪೈಲಟ್ಗಳು ಈ ಸಂದೇಶವನ್ನ ರವಾನೆ ಮಾಡ್ತಾರೆ. ಅಂದಹಾಗೆ ಈ ವಿಮಾನದ ಪೈಲಟ್ ಆಗಿದ್ದವರು ಕ್ಯಾಪ್ಟನ್ ಸುಮಿತ್ ಬರೋಬ್ಬರಿ ಎಂಟು ಸಾವಿರದ ಇನ್ನೂರು ಗಂಟೆಗಳ ಹಾರಾಟ ಅನುಭವವನ್ನ ಕೂಡ ಇವರು ಹೊಂದಿದ್ರು. ಅದೇ ರೀತಿ ಸಹ ಪೈಲಟ್ಗೆ ಒಂದು ಸಾವಿರದ ನೂರು ಗಂಟೆಗಳ ಹಾರಾಟದ ಅನುಭವ ಇತ್ತು. ಇಷ್ಟೆಲ್ಲ ಅನುಭವ ಇದ್ರೂ ಕೊನೆ ಕ್ಷಣದಲ್ಲಿ ಏನೇನು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಈ ವಿಮಾನದಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಪ್ರಯಾಣ ಬೆಳೆಸಿದ್ರು. ಇವರು ಕೂಡ ಬದುಕುಳಿದಿರುವ ಸಾಧ್ಯತೆ ತೀರಾ ಕಡಿಮೆ ಅನ್ನುವ ಮಾಹಿತಿ ಇದೆ. ಈಗಾಗಲೇ ಮೂವತ್ತು ಜನ ಪ್ರಯಾಣಿಕರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಕೆಲವರ ದೇಹವಂತೂ ಸುಟ್ಟು ಕರಕಲಾಗಿದೆ. ಇನ್ನು ಕೆಲವರು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಒದ್ದಾಡ್ತಾ ಇದ್ದಾರೆ. ಪ್ರಯಾಣಿಕರನ್ನ ರಕ್ಷಣೆ ಮಾಡುವ ಕಾರ್ಯ ಭರದಿಂದ ಸಾಗಿದೆ. ಪ್ರಧಾನಿ ಮೋದಿ ಸೇರಿದಂತೆ ಹಲವು ರಾಜಕಾರಣಿಗಳು ಘಟನೆ ಕುರಿತಂತೆ ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ತನಿಖೆಗೆ ಕೂಡ ಆದೇಶ ನೀಡಲಾಗಿದೆ. ಮಂಗಳೂರಿನಲ್ಲಿ ನಡೆದ ವಿಮಾನ ದುರಂತ ನಡೆದ ನಂತರ ಇದು ಅತಿದೊಡ್ಡ ವಿಮಾನ ದುರಂತವಾಗಿದೆ. ಹದಿನೈದು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ ಕೂಡ ವಿಮಾನ ದುರಂತ ಸಂಭವಿಸಿತ್ತು. ನೂರೈವತ್ತಕ್ಕೂ ಹೆಚ್ಚು ಮಂದಿ ಈ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ರು. ಈ ಘಟನೆಯ ನಂತರ ಅತಿ ದೊಡ್ಡ ವಿಮಾನ ದುರಂತ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಿದೆ. ಯಾಕೆ ಇಂತಹ ದುರ್ಘಟನೆ ಸಂಭವಿಸಿತ್ತು, ವಿಮಾನದಲ್ಲಿದ್ದ ತಾಂತ್ರಿಕ ತೊಂದರೆಯಾದರೂ ಏನು ಅನ್ನುವ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಹೊರಬೀಳಬೇಕಾಗಿದೆ. ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿಗಳಿಗೇನಾದರೂ ತೊಂದರೆಯಾಗಿದೆಯಾ ಅನ್ನುವ ಬಗ್ಗೆ ಸ್ಪಷ್ಟ ಮಾಹಿತಿ ಇನ್ನಷ್ಟೇ ಸಿಗಬೇಕಾಗಿದೆ. ಸಾಧ್ಯವಾದಷ್ಟು ಜನ ಬದುಕಿ ಬರಲಿ ಅಂತ ಇಡೀ ದೇಶವೇ ಪ್ರಾರ್ಥನೆ ಮಾಡ್ತಾ ಇದೆ.